ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ಕಸನವರು. ಇವತ್ತು ನಾನು ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯಲ್ಲಿರುವಂಥ ಕಮಲ ಬಸದಿಗೆ ಬಂದಿದ್ದೀನಿ. ನೀವು ಹಿಂದ್ಗಡೆ ನೋಡ್ಬೋದು, ಸುಂದರವಾದಂಥ ಭವ್ಯವಾದಂಥ ಪುರಾತನವಾದಂಥ ದೇವಾಲಯ ಇದೆ ಅಂತ ತಮಗೆ ಹೇಳೋಕ್ಕೆ ಬಯಸ್ತೇನೆ. ಮುಖ್ಯವಾಗಿ ಈ ಒಂದು ಕಮಲ ಬಸದಿಯ ಬಗ್ಗೆ ನಾನು ತಮಗೆ ಮಾಹಿತಿಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಮೊದಲನೇದಾಗಿ ಇದು 800 ವರ್ಷಗಳ ಹಿಂದಿನ ಒಂದು ದೇವಸ್ಥಾನ ಅಂತ ತಮಗೆ ತಿಳಿಸಲಿಕ್ಕೆ ಬಯಸ್ತೇನೆ. 1204ರಲ್ಲಿ ರಟ್ಟರ ರಾಜನಾದಂತಹ ನಾಲ್ಕನೆಯ ಕಾರ್ತಿವೀರ್ಯನು ಆಸ್ಥಾನದಲ್ಲಿರುವಂಥ ಕವಿ ಈ ಒಂದು ಕಮಲ ಬಸದಿಯನ್ನು ಕೆತ್ತನೆಯನ್ನು ಮಾಡಿದ್ದಾರೆ ಅಂತ ತಮಗೆ ತಿಳಿಸಲಿಕ್ಕೆ ಬಯಸ್ತೇನೆ. ಇದು 22ನೆಯ ತೀರ್ಥಂಕರರಾದಂತಹ ನೇಮಿನಾಥನ ಒಂದು ದೇವಾಲಯ ಈ ಕಮಲ ಬಸದಿ ಒಳಗೆ ಇದೆ ಅಂತ ಹೇಳೋಕ್ಕೆ ಬಯಸ್ತೇನೆ. ಸುಂದರವಾದಂತಹ ಪ್ರೇಕ್ಷಣೀಯ ಐತಿಹಾಸಿಕ ದೇವಾಲಯ ಅಂತ ಇದಕ್ಕೆ ಕರೀತಿದ್ದಾರೆ. ನೀವು ನೋಡ್ಬೋದು, ಸುಮಾರು ಜನ ಈ ಒಂದು ಕಮಲ ಬಸದಿಗೆ ಪ್ರತಿನಿತ್ಯ ಸಾವಿರಾರು ಐತಿಹಾಸಿಕ ದೇವಾಲಯವನ್ನು ನೋಡಲಿಕ್ಕೆ ಈಗಾಗಲೇ ಸುಮಾರು ಜನ ಬರ್ತಾ ಇದ್ದಾರೆ. ನೀವು ವಿಡಿಯೋದಲ್ಲಿ ನೋಡ್ಬೋದು, ಸುಂದರವಾದಂಥ ಒಂದು ವಾತಾವರಣ ಕೂಡ ಇದೆ ಅಂತ ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಪ್ರತಿಯೊಬ್ಬರು ಈ ಒಂದು ಕಮಲ ಬಸದಿಗೆ, ಬೆಳಗಾವಿಗೆ ನೀವೇನಾದರೂ ಬಂದರೆ ಖಂಡಿತವಾಗಿ ಈ ಒಂದು ಕಮಲ ಬಸದಿಗೆ ಬಂದು ಭೇಟಿಯನ್ನು ಕೊಡಿರಿ. ಇಲ್ಲಿ ಐತಿಹಾಸಿಕ ಒಂದು ದೇವಾಲಯದ ಬಗ್ಗೆ ನಿಮಗೆ ಸುಮಾರು ವಿಷಯಗಳು ತಿಳಿತೇವೆ ಅನ್ನುವಂಥ ಮಾಹಿತಿಯನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಆ ಒಂದು ಸುಂದರವಾದಂಥ ಒಂದು ವಿಡಿಯೋ ಮಾಡೋದ್ರ ಉದ್ದೇಶ ಈ ಒಂದು ಕಮಲ ಬಸದಿಯ ಒಂದು ಇತಿಹಾಸವನ್ನು ಎಲ್ಲರೂ ತಿಳ್ಕೊಳ್ಬೇಕು. ನೀವು ನೋಡ್ಬೋದು ವಿಡಿಯೋದಲ್ಲಿ ಹಿಂಭಾಗದಲ್ಲಿರುವಂಥ ಒಂದು ಕಮಲ ಬಸದಿ ಪುರಾತನವಾದಂಥ ದೇವಸ್ಥಾನ ಅಂತ ಹೇಳೋಕ್ಕೆ ಬಯಸ್ತೇನೆ. ಇದರ ಪಕ್ಕದಲ್ಲಿರುವಂಥ ಸುಂದರವಂಥ ರಮಣೀಯ ಒಂದು ಪ್ರೇಕ್ಷಣೀಯ ಸ್ಥಳ. ಈಗಾಗಲೇ ಸುಮಾರು ಸಾವಿರಾರು ಪ್ರೇಕ್ಷಕರು ಐತಿಹಾಸಿಕ ಒಂದು ದೇವಾಲಯವನ್ನು ನೋಡಲಿಕ್ಕೆ ಬರ್ತಾ ಇದ್ದಾರೆ. ಸೊ ನೀವು ನೋಡ್ಬೋದು. ಬೆಳಗಾವಿ ರೈಲ್ವೆ ಸ್ಟೇಷನಿಂದ ಮತ್ತು ಏರ್ಪೋರ್ಟ್ನಿಂದ ನಿಮಗೆ ನೇರವಾದಂಥ ಒಂದು ಸೌಲಭ್ಯಗಳು ಇದ್ದಾವೆ. ಖಂಡಿತವಾಗಿ ಬೆಳಗಾವಿಗೆ ಬಂದಿದ್ದಾದರೆ ಖಂಡಿತವಾಗಿ ಕಮಲ ಬಸದಿಗೆ ಬಂದು ಭೇಟಿ ಕೊಡಿ ಮತ್ತು ಕಮಲ ಬಸದಿಯ ಒಂದು ಮಹತ್ವವನ್ನು ನೀವು ತಿಳ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೀನಿ. ನೀವು ನೋಡ್ಬೋದು, ಈಗ ಸುಮಾರು ಜನ ಈ ಒಂದು ಕಮಲ ಬಸದಿಯನ್ನು ನೋಡಲಿಕ್ಕೆ ಬರ್ತಾ ಇದ್ದಾರೆ. ಮತ್ತೆ ಹೊಸ ಹೊಸ ವಿಡಿಯೋಗಳೊಂದಿಗೆ ಬರ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾ ನಮಸ್ಕಾರ ಫ್ರೆಂಡ್ಸ್.